ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರು ಮಾಡಿರುವಂತಹ ಲೈಂಗಿಕ ದೌರ್ಜನ್ಯ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಹೀಗೆ ಏನೆಲ್ಲ ಅಕ್ರಮಗಳಿದೆಯೋ ಅವೆಲ್ಲವನ್ನು ವಿರೋಧಿಸಿ ನಾಳೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಸನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಾನು ಇವತ್ತು ನಾವು ನಿಮ್ಗೆ ಗೊತ್ತಿರೋ ಹಾಗೆ ನಾವು ಉತ್ತರ ಭಾರತ ಪ್ರವಾಸದಲ್ಲಿದ್ದೀವಿ. ನಮ್ಮ ಕುಟುಂಬದವರು ದೆಹಲಿಗೆ ಒಂದು 250 ಕಿಲೋಮೀಟರ್ ಈಶಾನ್ಯಕ್ಕೆ ನಾವು ರುದ್ರಪುರ ಮತ್ತು ಕಾಶಿಪುರ ಅನ್ನುವಂತಹ ಜಾಗದ ಮಧ್ಯದಲ್ಲಿ ಇದ್ದೀವಿ, ಉತ್ತರ ಪ್ರದೇಶದಲ್ಲಿ. ಹಾಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ. ಈಗ ಹಾಲಿ ನಮ್ಮ ಪಕ್ಷದ ಪ್ರಭಾರಿ ಅಧ್ಯಕ್ಷರಾಗಿರುವಂತಹ ಲಿಂಗೇಗೌಡರ ನೇತೃತ್ವದಲ್ಲಿ ಈ ಹಾಸನ ಚಲೋ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು. ರಾಜಕಾರಣಿಗಳು ವಿಶೇಷವಾಗಿ ಜನರ ಬೆಂಬಲದಿಂದ, ಜನರ ಮತದಿಂದ ಗೆದ್ದಂತಹ ರಾಜಕಾರಣಿಗಳು ಮಹಿಳೆಯರನ್ನ ಗೌರವಿಸಬೇಕು ಮತ್ತು ಹೆಚ್ಚು ಜನ ಮಹಿಳೆಯರು ರಾಜಕಾರಣಕ್ಕೆ ಬರುವ ರೀತಿಯಲ್ಲಿ, ಉತ್ತಮವಾದ ರಾಜಕಾರಣ ಮಾಡೋದಕ್ಕೆ ಬರುವಂತಹ ರೀತಿಯಲ್ಲಿ ವಾತಾವರಣ ಇರಬೇಕೆ ಹೊರತು ಈ MLAಗಳು, MPಗಳು ನಮ್ಮ ರಾಜ್ಯದಲ್ಲಿ ಬಹಳ ನಿಕೃಷ್ಟವಾಗಿ ನಡೆದುಕೊಳ್ತಾ ಇದ್ದಾರೆ. ಹಾಗೆ ನಡೆದುಕೊಳ್ಳೋದ್ರಿಂದಾಗಿ ಮಹಿಳೆಯರು ರಾಜಕಾರಣಕ್ಕೆ ಬರುವಂತಹ ಒಂದು ಸಾಧ್ಯತೆಗಳನ್ನೇ ಇವರು ಚೂಟಿ ಹಾಕ್ತಾ ಇದ್ದಾರೆ. ಇವೆಲ್ಲದರ ವಿರೋಧಿಸಿ ಈ ನಮ್ಮ ರಾಜ್ಯದಲ್ಲಂತೂ ಬಹಳಷ್ಟು ಜನ MLAಗಳು, MPಗಳು, ಹಾಲಿ MLAಗಳು, MPಗಳಿದೆ. ಬಹುಶಃ 50-100 ಜನರದು. ಈಗ ಪ್ರಜ್ವಲ್ ರೇವಣ್ಣ ಏನ್ ಮಾಡಿದ್ದಾನೆ ಮತ್ತು ಅವರಪ್ಪ ಏನ್ ಮಾಡಿದ್ದಾನೆ, ಇವರೆಲ್ಲ ಇದಕ್ಕಿಂತ ಕೆಟ್ಟದಾಗಿ ಅಥವಾ ಇಷ್ಟೇ ಕೆಟ್ಟದಾಗಿ ಮಾಡಿರುವಂತಹ ನೂರಾರು ಜನ ರಾಜಕಾರಣಿಗಳು ಖಂಡಿತವಾಗಿ MLAಗಳು, MPಗಳು ನಮ್ಮ ರಾಜ್ಯದಲ್ಲಿದ್ದಾರೆ. ಹಾಗಾಗಿ ಇದನ್ನು ನಾವು ಒಂದು ಎಚ್ಚರಿಕೆಯಾಗಿ ತೆಗೆದುಕೊಳ್ಳಬೇಕು. ರಾಜಕಾರಣವನ್ನು ಶುದ್ಧ ಮಾಡಬೇಕು. ಪವಿತ್ರವಾದದ್ದು ರಾಜಕಾರಣ. ರಾಜಕಾರಣದಲ್ಲಿ ಒಳ್ಳೆಯವರು, ಒಳ್ಳೆಯ ಜನರು, ಜನಪ್ರತಿನಿಧಿಗಳಾಗುವಂಥ ಯೋಗ್ಯತೆ ಇರುವಂಥವ್ರು ಇರಬೇಕೇ ಹೊರತು ಈ ರೇವಣ್ಣ, ಪ್ರಜ್ವಲ್ಲು ಈ ತರಹದ ನೀಚರು, ನರಾಧಮರು ಇರಬಾರದು. ಇವರೊಂದು ಸಾಂಕೇತಿಕ ಅಷ್ಟೇ. ನಮ್ಮ ರಾಜ್ಯದಲ್ಲಿ ಸ್ನೇಹಿತನ ಮನೆಗೆ ಹೋಗಿ ಅತ್ಯಾಚಾರ ಮಾಡಿದಂತಹ ಒಬ್ಬ ಮಾಜಿ ಸಚಿವ ಇದ್ದಾನೆ. ಸಹಾಯ ಕೇಳ್ಕೊಂಡು ಬಂದಂತಹ ಯುವತಿಯನ್ನ ದುರ್ಬಳಕೆ ಮಾಡಿಕೊಂಡಂತಹ ಒಬ್ಬ ರಾಜಕಾರಣಿ ಈಗಲೂ MLA ಆಗಿದ್ದಾನೆ. ಹೀಗೆ ಹತ್ತಾರು ಜನ ಇದ್ದಾರೆ. ಇನ್ನು ಇವರ ಪ್ರಜ್ವಲ್ನ ಚಿಕ್ಕಪ್ಪ, ಸ್ವತಃ ಆ ಚಿಕ್ಕಪ್ಪ ಆಗಿರುವಂತಹ ಕುಮಾರಸ್ವಾಮಿನ ಎಷ್ಟೋ ಕಡೆಗಳಲ್ಲಿ ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಅವ್ರದ್ದಿದೆ, ಇವ್ರದ್ದಿದೆ, ಬಾಂಬೆ ಬಾಯ್ಸು, ಬ್ಲೂ ಬಾಯ್ಸು ಹೀಗೆಲ್ಲ ಹೇಳ್ತಾರೆ. ಇದೆಲ್ಲವನ್ನು ನೋಡಿದಾಗ ಎಷ್ಟು ನೀಚವಾಗಿದೆ ನಮ್ಮ ರಾಜಕಾರಣ ಅಂತ ಅನ್ಸುತ್ತೆ. ನಾನು ಹೆಚ್ಚಿಗೆ ಏನು ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಪಕ್ಷದ ಎಲ್ಲ ಸೈನಿಕರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂದರೆ, ದಯವಿಟ್ಟು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಸನಕ್ಕೆ ಹೋಗಿ. ಸರಿಯಾಗಿ 2 ವರ್ಷಗಳ ಹಿಂದೆ ನಾವು ಏನು ಹೊಳೆ ನರಸೀಪುರ ಚಲೋ ಮಾಡಿದ್ವಿ, ಅದು ಈ ಪರಮಭ್ರಷ್ಟ HD Revanna ಮತ್ತು ಅವರ ಕುಟುಂಬ, ಇನ್ಕ್ಲೂಡಿಂಗ್ ದೇವೇಗೌಡರು ಸೇರಿದಂತೆ ಅವರ ಇಡೀ ವಂಶದ, ಇಡೀ ಕುಟುಂಬದ ಏನು ಭ್ರಷ್ಟ ರಾಜಕಾರಣ ಇದೆ, ರಿಪಬ್ಲಿಕ್ ಹಾಸನ ಏನು ಮಾಡಿದ್ರು, ಅದರ ವಿರುದ್ಧವಾಗಿ ನಡೆದಂತಹ ಮೊಟ್ಟ ಮೊದಲ ಹೋರಾಟ, ಬಹಿರಂಗ ಹೋರಾಟ. ಆವತ್ತು ಹೊಳೆ ನರಸೀಪುರದಲ್ಲೂ ನಮ್ಮ ಮೇಲೆ ಯಾವ ರೀತಿ ಹಲ್ಲೆ ಆಯಿತು ಅನ್ನೋದನ್ನ ನೀವೆಲ್ಲ ನೋಡಿದ್ದೀರಾ. ಸೊ ಈಗ ಈ ಹಾಸನ ಚಲೋದ್ರ ಮೂಲಕ ಇಂತಹ ರಿಪಬ್ಲಿಕ್ಗಳನ್ನ ಕಟ್ಕೊಂಡಿರುವಂತಹ, ಅದು ಬಳ್ಳಾರಿಯಲ್ಲಿ ರೆಡ್ಡಿ ಇರಬಹುದು, ಜಾರಕಿಹೊಳಿ ಇರಬಹುದು, ಬೆಳಗಾವಲ್ಲಿ ಅಥವಾ ಕತ್ತಿ ಇರಬಹುದು, ದೇವೇಗೌಡರದ ಇದು ಏನು ಹಾಸನ ರಿಪಬ್ಲಿಕ್ ಇರ್ಬೋದು, ಕುಮಾರಸ್ವಾಮಿ ರಾಮನಗರ, ಮಂಡ್ಯ ರಿಪಬ್ಲಿಕ್ ಇರಬಹುದು, ಎಲ್ಲ ರಿಪಬ್ಲಿಕ್ಗಳನ್ನು, ಇವೆಲ್ಲ ವಂಶ ಪಾರಂಪರ್ಯ ರಾಜಕಾರಣವನ್ನು ನಾಶ ಮಾಡೋದಕ್ಕೆ ಒಂದು ಮುನ್ನುಡಿ ಆಗಲಿ. ಮಹಿಳೆಯರು ಹೆಚ್ಚು ಸ್ವತಂತ್ರವಾಗಿ, ಧೈರ್ಯವಾಗಿ ಜನಪ್ರತಿನಿಧಿಗಳ ಭೇಟಿ ಮಾಡುವಂತಹ ಅಥವಾ ತಾವೇ ಸ್ವತಃ ಜನಪ್ರತಿನಿಧಿಗಳಾಗುವಂತಹ ಅವಕಾಶಗಳು ಮುಂದಿನ ದಿನಗಳಲ್ಲಿ ಸೃಷ್ಟಿಯಾಗಲಿ, ಅದಕ್ಕೊಂದು ಇದು ವೇದಿಕೆ ಆಗಲಿ ಅಂತ ನಾನು ಭಾವಿಸ್ತೀನಿ. ನೋಡಿ, ಇದು ನಾವು ನಿನ್ನೆಯಿಂದ ಅಂತೂ ನೋಡ್ತಾ ಇದ್ದೀವಿ, ಉತ್ತರ ಪ್ರದೇಶ ಸಾಕಷ್ಟು ಶ್ರೀಮಂತವಾದ ರಾಜ್ಯ. ನನಗನ್ನಿಸಿದ ಹಾಗೆ ಉತ್ತರ ಪ್ರದೇಶ ಈಗ ಸರಿಯಾಗಿ 20ಕ್ಕಿಂತ ಹೆಚ್ಚು ಕೋಟಿ ಜನಸಂಖ್ಯೆ ಇದೆ. ಇನ್ನು 10-20 ಕೋಟಿ ಜನಸಂಖ್ಯೆ ಆದರೂ ಈ ಉತ್ತರ ಪ್ರದೇಶ ಅಷ್ಟು ಜನರನ್ನ ಕಾಪಾಡಬಲ್ಲಂತಹ ಸಮೃದ್ಧವಾದಂತಹ ನೀರು, ಜಲ, ಮಣ್ಣು ಎಲ್ಲ ಇರುವಂತಹ ಪ್ರದೇಶ, ಫಲವತ್ತಾದ ಭೂಮಿ. ಆದರೆ ಇಲ್ಲಿಯ ವಂಶ ಪಾರಂಪರ್ಯ ರಾಜಕಾರಣ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅನಕ್ಷರತೆ, ಸಾಮಾಜಿಕ ಅಸಮಾನತೆಗಳು ಇದನ್ನ ಸಂಪದ್ಭರಿತವಾಗಿದ್ದರೂ ಬಡ ಮತ್ತು ಹಿಂದುಳಿದ ರಾಜ್ಯವನ್ನಾಗಿ ಉತ್ತರ ಪ್ರದೇಶ ಮಾಡಿದೆ. ನಮ್ಮ ರಾಜ್ಯವು ಅದೇ ದಿಕ್ಕಿನಲ್ಲಿ ವಂಶ ಪಾರಂಪರ್ಯ ರಾಜಕಾರಣದಿಂದ, ಸ್ವಜನ ಪಕ್ಷಪಾತದಿಂದ, ತುಚ್ಛವಾದ ಜಾತಿವಾದದಿಂದ ಇವತ್ತು ನಮ್ಮ ರಾಜ್ಯವೂ ಅದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಇವತ್ತು ನಾವು ಕಾಪಾಡಿಕೊಳ್ಬೇಕು ಅಂದ್ರೆ ನಾವು ಎಚ್ಚರವಾಗಬೇಕು. ದಯವಿಟ್ಟು ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರಲ್ಲಿ ಕೇಳ್ಕೊಳ್ತಿದ್ದೀನಿ. ಈಗಾಗಲೇ ನೀವು ರಾಜ್ಯದ ಮೂಲೆ ಮೂಲೆಗಳಿಂದ ಹಾಸನ ಚಲೋಗೆ ಬರ್ತಾ ಇದ್ದೀರಾ, ಬಂದು ಅಲ್ಲಿ ಭಾಗವಹಿಸಿ. ನಮ್ಮ ಉಪಾಧ್ಯಕ್ಷರು ಮತ್ತು ಹಾಲಿ ಪ್ರಭಾರಿ ಅಧ್ಯಕ್ಷರಾಗಿರುವಂಥ ಎಸ್.ಎಚ್. ಲಿಂಗೇಗೌಡರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ದಯವಿಟ್ಟು ನೀವೆಲ್ಲರೂ ಬಂದು ಭಾಗವಹಿಸಿ ಹಾಸನದ ಜನರಿಗೆ ಮತ್ತು ರಾಜ್ಯದ ಜನರಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಿ. ಹಿಂದಿನ ಭ್ರಷ್ಟರ, ದುಷ್ಟರ, ನೀಚರ ಜಮಾನ ಮುಗೀತು. ಇನ್ನು ಮೇಲೆ ಸ್ವಚ್ಛ ರಾಜಕಾರಣದ ಜಮಾನ. ಅದಕ್ಕೆ ಮುನ್ನುಡಿ ಬರೆಯುವಂಥವರು ಮತ್ತು ಅದನ್ನು ಮುನ್ನಡೆಸುವಂಥವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಧೈರ್ಯವಾಗಿ ಹೇಳಿ ಅಂತ ಕೇಳ್ಕೊಳ್ತಾ, ರಾಜ್ಯದ ಜನರು ಹೇಗೆ ಹೊಳೆ ನರಸೀಪುರ ಆ ಕುಟುಂಬದವರ ಅಹಂಕಾರ, ಠೇಂಕಾರಕ್ಕೆ ಒಂದು ಅವರ ಮತ್ತು ಅವರ ಅಧಪತನಕ್ಕೆ ಮುನ್ನುಡಿ ಬರೀತೋ, ಅವರ ಠೇಂಕಾರಕ್ಕೆ ಅಡ್ಡ ಹಾಕ್ತೋ, ಆ ರೀತಿಯ ಒಂದು ಹೋರಾಟ ಹಾಸನ ಚಲೋ ಆಗ್ತಾ ಇದೆ. ನೀವೆಲ್ಲ ಬೆಂಬಲಿಸಿ ಅಂತ ನಾನು ರಾಜ್ಯದ ಜನರಲ್ಲೂ ಕೇಳ್ಕೊಳ್ತಾ, ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಆರ್ಎಸ್.